ಯಾವುದೇ ಒಂದು ಎಕ್ಸಾಮ್ ಆಗಲಿ ನಾವು ಫೇಸ್ ಮಾಡ್ತೀವಿ ಅಂದ್ರೆ ಸೊ ಆ ಪರೀಕ್ಷೆಗೆ ಸಂಬಂಧಪಟ್ಟಂತ ಎಲ್ಲಾ ಮಾಹಿತಿಗಳನ್ನ ಮೌಖಿಕವಾಗಿ ತಿಳ್ಕೊಳ್ಳೋಕ್ಕಿಂತ ಜಾಸ್ತಿ ನಾವೇನ್ ಮಾಡಬೇಕು, ಲೀಗಲ್ ಆಗಿ ಅಂದ್ರೆ ಸೊ ವಿತ್ ಪ್ರೂಫ್ ಕೆಲವೊಂದು ಅಫಿಷಿಯಲ್ ಗೆಜೆಟ್ ಅಲ್ಲಿ ಬಂದಿರತಕ್ಕಂತ ನಾವು ಮಾಹಿತಿಗಳ ಅನ್ವಯ ಆ ಎಲ್ಲಾ ಪರೀಕ್ಷೆಗಳ ಸಂಬಂಧ ನಾವು ಮಾಹಿತಿಯನ್ನ ಕಲೆ ಹಾಕ್ಬೇಕಾಗತ್ತೆ. ಸೊ ಈ ಟಿ ಇ ಟಿ ಪ್ರಮಾಣ ಪತ್ರವನ್ನ ಯಾವಾಗ ಲೈಫ್ ಟೈಮ್ ಮಾಡಿದ್ರು, ಇದಕ್ಕೆ ಸಂಬಂಧಪಟ್ಟಂತ ಒಂದು ಅಧಿಕೃತ ದಾಖಲೆಗಳು. ಸೊ ನಿಮ್ಗೆ ಈಗ ಅಲ್ಲಿ ಏನು ಉಲ್ಲೇಖ ಆಗಿದೆ ಎಲ್ಲವನ್ನ ಹೇಳೋ ಪ್ರಯತ್ನ ಮಾಡ್ತೀನಿ ನಾನು. ನೋಡಿ, ಇಲ್ಲಿ ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೆರಡು ಅಂದ್ರೆ ಟೂ ತೌಸಂಡ್ ಟ್ವೆಂಟಿ ಅಕ್ಟೋಬರ್ ತರ್ಟೀನಲ್ಲೇ ಇದಕ್ಕೆ ಸಂಬಂಧಪಟ್ಟಂತ ಒಂದು ದೊಡ್ಡ ಕಮಿಟಿಯನ್ನ ಸೊ ಆರ್ಗನೈಸ್ ಮಾಡಿದ್ರು. ನೋಡಿ, ಇಲ್ಲಿ ಎನ್ ಸಿ ಟಿ ಅವರು ಇದು ಮಾಡಿದಂತ ಒಂದು ಕ- ಸಭೆ ಇದು, that is National Council for Teacher Education ಅಂತ. ಅಲ್ಲಿ ಒಬ್ಬರು ಡೆಪ್ಯೂಟಿ ಸೆಕ್ರೆಟರಿ ಇದ್ರು, that is Anil Kumar Sharma ಅಂತ. ಅವರ ಅಧ್ಯಕ್ಷತೆಯಲ್ಲಿ ಸುಮಾರು ಎಂಟರಿಂದ ಹತ್ತು ಅಜೆಂಡಾಗಳನ್ನ ಆ ಒಂದು ಸಭೆಯಲ್ಲಿ ಚರ್ಚೆ ಮಾಡಿ ಅಧಿಕೃತವಾಗಿ ಅವರು ಸೊ ನಿರ್ಧಾರವನ್ನ ಮಾಡಿರ್ತಾರೆ. ಸೊ ಅವರು ಏನು ಚರ್ಚೆ ಮಾಡಿ ಅಫಿಷಿಯಲ್ ಡಿಕ್ಲರೇಷನ್ ಮಾಡ್ತಾರೋ ಸೊ ಅಷ್ಟು ಅಂಶಗಳು ಒಂದು ಪಿ ಡಿ ಎಫ್ ಫಾರ್ಮ್ಯಾಟ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅದು ಡಿಕ್ಲೇರ್ ಆಗಿರುತ್ತೆ. ಸೊ ಈ ಕಾಪಿ ಎಷ್ಟು ಜನರ ಹತ್ರ ಇದೆಯೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಬಟ್ ನನಗೆ ಅವೈಲೇಬಲ್ ಆಯ್ತು, ಇದು ಸಿಕ್ತು, ಹಾಗಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಈ ಅಜೆಂಡಾಗಳಲ್ಲಿ ಟಿ ಇ ಟಿ ಪ್ರಮಾಣ ಪತ್ರದ ಬಗ್ಗೆಯೂ ಕೂಡ ಒಂದಷ್ಟು ಸಭೆಯಲ್ಲಿ ಡಿಸ್ಕಸ್ ಆಗಿದೆ, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಫೈನಲ್ ಡಿಸಿಷನ್ ಅನ್ನ ಆ ಡೆಪ್ಯೂಟಿ ಸೆಕ್ರೆಟರಿ ಆದಂತ ಅನಿಲ್ ಕುಮಾರ್ ಶರ್ಮಾ ಅವರು ಮಾಡಿದ್ದಾರೆ. ಸೊ ನಿಮ್ಮ ಸ್ಕ್ರೀನ್ ಅಬ್ಸರ್ವ್ ಮಾಡಿ. ಆ, ಈಗ ಟಿ ಇ ಟಿ certificate ಸಂಬಂಧ ಏನೆಲ್ಲ ಅಧಿಕೃತ ದಾಖಲೆಗಳು ಅದನ್ನ ನಿಮಗೆ ಓದಿ ನಾನು ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತೀನಿ. ಸೊ ಇಲ್ಲಿ so eight to twelve agendas ಇದೆ ಇಡೀ ಪಿ ಡಿ ಎಫ್ ಕಾಪಿಯಲ್ಲಿ. ನಾನು ಅಷ್ಟನ್ನು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಹೋಗಲ್ಲ, ಜಸ್ಟ್ ಟಿ ಇ ಟಿಗೆ ಸಂಬಂಧಪಟ್ಟಂತ ಉಲ್ಲೇಖ ಏನಿದೆ ಅಧಿಕೃತವಾಗಿ ಅದನ್ನ ಮಾತ್ರ ಹೇಳೋ ಪ್ರಯತ್ನ. ಇನ್ನು ಉಳಿದಂತೆ ನೀವು ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತ ಅಜೆಂಡಾಗಳನ್ನ ನೀವು ಓದ್ಕೊಳ್ಬೇಕು ಅಂದ್ರೆ ಟೆಲಿಗ್ರಾಮ್ ಚಾನಲ್ ನಂದು T E T Telegram channel ಅಂತ ಇದೆ, ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಅವೈಲೇಬಲ್ ಇದೆ, ನೀವು ಕ್ಲಿಕ್ ಮಾಡಿ ಜಾಯಿನ್ ಆಗಿ. ಸೊ ಈ ಪಿ ಡಿ ಎಫ್ ಫಾರ್ಮೆಟ್ ಅಲ್ಲಿ ಶೇರ್ ಮಾಡ್ತೀನಿ, ನೀವು ಅಲ್ಲಿ ಸೊ ರೆಫರ್ ಮಾಡ್ಬೋದು. So look at your screen. Agenda item number seven, consideration of the issue related to extension of validity of teacher eligibility test from seven years to life time. ಅಂದ್ರೆ ಏಳು ವರ್ಷ ಇದ್ದಿದ್ದನ್ನ ನಾವು ಇಲ್ಲಿ ಸೊ life time certificate ಆಗಿದ್ರೆ ನಾವು ಕನ್ವರ್ಟ್ ಮಾಡಿದೀವಿ. The council considered the agenda item and approved the validity of T E T certificate, changing it from seven years to the lifetime. This provision would have prospective effect, and for those who have already passed out, already having T E T certificate, N C T E would take legal opinion and will act accordingly. ತುಂಬಾನೇ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಸೊ ನಿಮಗೆ ಮುಂಚೆ ಎಲ್ಲ ಏನಾಗ್ತಿತ್ತು, ಎರಡ್ ಸಾವಿರದ ಇಪ್ಪತ್ತ ಒಂದಕ್ಕಿಂತ ಮುಂಚೆ ನಿಮಗೆ ಈ ಟಿ ಇ ಟಿ ಸರ್ಟಿಫಿಕೇಟ್ಸ್ ಎಲ್ಲ ಆಫ್ಲೈನ್ ಮೋಡಲ್ಲಿ ಅವೈಲೇಬಲ್ ಇತ್ತು. ಅಂದ್ರೆ ಯಾವ್ದಾದ್ರು ಒಂದು ಜಿಲ್ಲೆಯಲ್ಲಿ ಒಂದು ಪ್ಲೇಸ್ಮೆಂಟ್ ಮಾಡಿ ಆ, ಯಾರೆಲ್ಲ ಎಲಿಜಿಬಲ್ ಆಗ್ತಾರೆ ಆ ಅಭ್ಯರ್ಥಿಗಳು ಅಲ್ಲೇ ವಿಸಿಟ್ ಮಾಡಿ ನಿಮ್ಮ ಸರ್ಟಿಫಿಕೇಟ್ ತಗೊಳ್ಳಿ ಅಂತ ಇತ್ತು. So after two thousand twenty one, ಎರಡ್ ಸಾವಿರದ ಇಪ್ಪತ್ತೊಂದರ ನಂತರದಲ್ಲಿ ನಿಮಗೆ ಸೊ ಇದು ಆನ್ಲೈನ್ ಮೋಡಲ್ಲಿ ನಿಮ್ಮ ಟಿ ಇ ಟಿ certificate ಲಭ್ಯ ಆಗ್ತಾ ಇತ್ತು. ಸೊ ಅವಾಗೆಲ್ಲ ಲೈಫ್ ಟೈಮ್ ಮಾಡಿರಲಿಲ್ಲ. ಇಪ್ಪತ್ತೊಂದರ ನಂತರದಲ್ಲಿ ಯಾವಾಗ ಅಧಿಕೃತ ದಾಖಲೆಗಳೆಲ್ಲ ಆದ್ಮೇಲೆ ಸಭೆಯನ್ನ ಕರೆದು ಅಲ್ಲಿ ತೀರ್ಮಾನ ಮಾಡಾದ್ಮೇಲೆ ಸೊ ಅದನ್ನ ಲೈಫ್ ಟೈಮ್ ಆಗಿ ಅದನ್ನ ಕನ್ವರ್ಟ್ ಮಾಡ್ತಾರೆ.